ದೇಶ ಎಷ್ಟೇ ಅಭಿವೃದ್ಧಿ ಹೊಂದಿದರೂ ಸಹ ಇಂದಿಗೂ ಹಿಂದುಳಿದ ವರ್ಗದವರಲ್ಲಿ ಬರುವ ದಲಿತ ಸಮುದಾಯದವರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಹಿಂಸೆ, ಕೊಲೆ ಇಂತಹವುಗಳನ್ನು ದಿಟ್ಟತನದಿಂದ ಎದುರಿಸಲು ಮತ್ತು ಅವರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ RPI Republic Party of India ಪಕ್ಷಕ್ಕೆ ಬಲ ತುಂಬುವಂತಹ ಸಮತಾ ಸೈನಿಕ ದಳ ಸಂಘಟನೆಯನ್ನು ಬಲಗೊಳಿಸುವ ಹಾಗೂ ಸದೃಢಗೊಳಿಸುವ ನಿಟ್ಟಿನಲ್ಲಿ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ನಗರದ ಪ್ರವಾಸಿ ಮಂದಿರದಲ್ಲಿ ಸಮತಾ ಸೈನಿಕ ದಳ ಜಿಲ್ಲಾ ಅಧ್ಯಕ್ಷರಾದ ಜಿ ಈಶ್ವರಪ್ಪ ನೇತೃತ್ವದಲ್ಲಿ ಆಯೋಜಿಸಿದ್ದರು. Doctor BR Ambedkar, Bhagwan Buddha, doctor Babu Jagjivan Ram ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅಧಿಕಾರ ಸ್ವೀಕಾರ ನಡೆಸಿದರು.
ಮೋಸ ನಡೀದೆ ನಡೆಯೋ ಥರ ಇದ್ರೆ ಅದು ಬಿಟ್ಬಿಡ್ರೆ, ಇಲ್ಲದ್ರೆ ಮುಂದೆ ಹೇಳ್ಕೊಂಡು ಹೋಗ್ರಿ. ನಾವೆಲ್ಲ ನಿಮ್ಗೆ ಸಪೋರ್ಟ್ ಇರ್ತೀವಿ. ಎಲ್ಲ ಕಾರ್ಯಕ್ರಮದಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಸದಸ್ಯರು ಎಲ್ಲ ಸೇರಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರು. ನಿಮ್ಮ ಹಿಂದ್ಗಡೆ ಪ್ರತಿಯೊಬ್ಬರು ನಮ್ಮ ರಾಜ್ಯಾಧ್ಯಕ್ಷರ ಸಮೇತ ನಿಮ್ಗೆ ಸಪೋರ್ಟ್ ಇರ್ತೀವಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್. ಪ್ರಮುಖವಾದ ಸಮುದಾಯದ ಸಮಸ್ಯೆ ಬಂದಾಗ ಎಲ್ಲರ ಗಮನಕ್ಕೂ ತರಬೇಕು. ಎಲ್ಲರೂ ಹೋಗಿ ಅದನ್ನ ಅವಾಗಲೇ ಯಾರೋ ಮಾತಾಡುವಾಗ ಹೇಳಿದ್ರು, ಯಾರು ನಾಗರತ್ನಮ್ಮ ಮಾತಾಡುವಾಗ ಹೇಳಿದ್ರು, ಒಬ್ರು ಹೋಗಿ ಮಾತಾಡಿದ್ರೆ ಹೋರಾಟ ಅಲ್ಲ, ಒಗ್ಗಟ್ಟಾಗಿ ಹೋಗಿ ಮಾತಾಡಿದ್ರೆ ಅದು ಹೋರಾಟ ಅಂತ ಆ ಅಮ್ಮನು 100 ಜನಕ್ಕೆ ಹೋಲಿಕೆ ಮಾಡಿದ ಹೇಳಿದ್ಲು. ಹಾಗಾಗಿ ಒಬ್ಬೊಬ್ಬರಾಗಿ ಹೋಗಿ ಮಾತಾಡೋದು, ಕಚೇರಿಗಳಲ್ಲಿ ಮಾತಾಡ್ತಕ್ಕಂಥದ್ದು, ಆಮೇಲೆ ಬೇರೆ ನಿಮ್ಮ ಕಮಿಟಿಗೆ ಗೊತ್ತಿಲ್ದಂಗೆ ಮಾತಾಡ್ತಕ್ಕಂಥದ್ದು ಬೇರೆ ವಿಷಯ.
ಚಿಕ್ಕಬಳ್ಳಾಪುರ ಜಿಲ್ಲಾ ಶಾಖೆಯಿಂದ ಅಧ್ಯಕ್ಷರಾಗಿ ಜಿ ಈಶ್ವರಪ್ಪ, ಕಾರ್ಯಾಧ್ಯಕ್ಷರಾಗಿ ಕೆಎಸ್ ದ್ಯಾವಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ PV Munivinanjappa, Sidlaghatta taluk ಘಟಕದಿಂದ ಅಧ್ಯಕ್ಷರಾಗಿ ಕೆಎಸ್ ಕೃಷ್ಣಮೂರ್ತಿ, ಗೌರವಾಧ್ಯಕ್ಷರಾಗಿ ಕೃಷ್ಣಪ್ಪ, ಕಾರ್ಯಾಧ್ಯಕ್ಷ ಗಂಗಾಧರ್, ಪ್ರಧಾನ ಕಾರ್ಯದರ್ಶಿ ಎಂ ವಿಜಯಕುಮಾರ್, ಖಜಾನ್ಸಿ ಮುನಿಕೃಷ್ಣ, ಉಪಾಧ್ಯಕ್ಷರಾದ ರಾಮಾಂಜನಪ್ಪ, ರವಿಕುಮಾರ್, ಚಿಕ್ಕನರಸಿಂಹಪ್ಪ, ನರಸಿಂಹಪ್ಪ, ನಂಜಪ್ಪ, ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜುನಾಥ್, ಶಿವಣ್ಣ, ಜಗದೀಶ್, ಗಣಚಿಂತ ನರಸಿಂಹ, ನರಸಿಂಹಮೂರ್ತಿ, ಸದಸ್ಯ ಚಿಕ್ಕಮುನಿಯಪ್ಪ, ಶಿಡ್ಲಘಟ್ಟ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಾಗರತ್ನಮ್ಮ, ಉಪಾಧ್ಯಕ್ಷರಾಗಿ ರೇಣುಕಮ್ಮ, ಶಿಡ್ಲಘಟ್ಟ ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾಗಿ ಎನ್ ರಾಜು, ಗೌರವಾಧ್ಯಕ್ಷರಾಗಿ ಅಂಬರೀಶ್, ಕಾರ್ಯಾಧ್ಯಕ್ಷರಾಗಿ ಶೌಕತ್, ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಎಲ್ಲರಿಗೂ ಶುಭ ಕೋರಿದರು.
ಒಳ್ಳೇದಾಗಲಿ, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಬಳಸ್ಕೊಳ್ರಿ, ಅಂಬೇಡ್ಕರ್ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ನನ್ನ ಸ್ನೇಹಿತರು ಎಲ್ಲರೂ ಕೂಡ ಒಮ್ಮತವಾಗಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ರೆ ನಿಮ್ಗೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಯಾವುದು ಮೋಸ ನಡೀದೆ ನಡೆಯೋ ಥರ ಇದ್ರೆ ಅದು ಬಿಟ್ಬಿಡ್ರೆ, ಇಲ್ಲದ್ರೆ ಮುಂದೆ ಎಳ್ಕೊಂಡು ಹೋಗ್ರಿ. ನಾವೆಲ್ಲ ನಿಮ್ಗೆ ಸಪೋರ್ಟ್ ಇರ್ತೀವಿ. ಎಲ್ಲ ಕಾರ್ಯಕ್ರಮದಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಸದಸ್ಯರು ಎಲ್ಲ ಸೇರಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರು. ನಿಮ್ಮ ಹಿಂದ್ಗಡೆ ಪ್ರತಿಯೊಬ್ಬರು ನಮ್ಮ ರಾಜ್ಯಾಧ್ಯಕ್ಷರ ಸಮೇತ ನಿಮ್ಗೆ ಸಪೋರ್ಟ್ ಇರ್ತೀವಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್.